ಅವ್ರು ನಾಳೆ ಬೆಳಗ್ಗೆ ಸತ್ರು ಕೂಡ ಅವ್ರು ನೆನಪು ಮಾಡ್ಕೊಳ್ಳುವಂತ ಯಾವ ಕೆಲಸನೂ ಇಲ್ಲ. ಇವತ್ತು ಮೋದಿ ಮೋದಿ ಅಂತ ಎಲ್ಲರೂ ಭಜನೆ ಮಾಡ್ತಾರೆ, ಆದ್ರೆ ಅವತ್ತು ಮೋದಿಯವರ ಹೆಸರಲ್ಲಿಗೂ ಕೂಡ ಅಂಜುತ್ತಾ ಇದ್ರು ಬಿಜೆಪಿ. ಆದ್ರೆ ಇವತ್ತು ಬೆಂಗಳೂರು ಮೈಸೂರು ಹೈವೇನಲ್ಲಿ ಓಡಾಡೋರು ನನ್ನ ಹೆಸರು ಹೇಳಲೇಬೇಕು. ಇಲ್ಲ, ಹಿಂದೂಗಳು ಅವರಿಗೆ ಅವರೇ ಕಪಾಳ ಮೋಕ್ಷವನ್ನು ಮಾಡ್ಕೊಳ್ಬೇಕು. ಹಿಂದೂ ಸಮಾಜ ಪುಕ್ಕಲ ಸಮಾಜವಾಗಿದೆ ಅಂತ ಅರ್ಥ. ಅವ್ರು ಕಾಂಗ್ರೆಸ್ ಇಂದಲೂ ನಾನು ಗೆಲ್ತಾ ಇದ್ದೆ ಅಂತ ಶಕ್ತಿಯನ್ನ ನಾನು ಬೆಳೆಸ್ಕೊಂಡಿದ್ದೀನಿ. ಆದ್ರೆ ಕಾಂಗ್ರೆಸ್ಗೆ ಹೋಗುವಂತ ಪ್ರಶ್ನೆ ಬೇರೆಯವರಿಗೆ ಬರ್ಬೋದೇ ಹೊರತು ನನಗೆ ಯಾವತ್ತೂ ಬರಲ್ಲ.
ನಮಸ್ಕಾರ, ವಿಕಸನ ಟಿವಿಗೆ ಸ್ವಾಗತ. ನಾನು ಹರಿಪ್ರಸಾದ್ ಈಶ್ವರ ಮಂಗಲ. ಇವತ್ತಿನ ಹೆಜ್ಜೆಗೊಂದು ಮಾತು ವಿಶೇಷ ಸರಣಿಯಲ್ಲಿ ನಮ್ ಜೊತೆ ಇದ್ದಾರೆ ಖ್ಯಾತ ಅಂಕಣಕಾರರು, ಅದೇ ರೀತಿಯಲ್ಲಿ ಮೈಸೂರು ಕೊಡಗು ಕ್ಷೇತ್ರದ ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಿ ಸರ್?
ಆರಾಮಿದ್ದೀನಿ.
ಪ್ರತಾಪ್ ಸಿಂಹ ಅವರು ಇವತ್ತು ವಿವೇಕಾನಂದ ಕಾಲೇಜಿಗೆ ಬಂದಂತಹದ್ದು ವಿದ್ಯಾರ್ಥಿ ಸಂಘದ ಉದ್ಘಾಟನೆಗೆ. ನೀವು ಕಾಲೇಜು ಜೀವನದಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ನಿಮ್ಮ ಆ ಕಾಲಘಟ್ಟ ಹೇಗಿತ್ತು ಮತ್ತು ಇವತ್ತಿನ ವಿದ್ಯಾರ್ಥಿಗಳಿಗೆ ನಾಯಕತ್ವದ ಬಗ್ಗೆ ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ನಾವು ಕಾಲೇಜಲ್ಲಿರುವಾಗ ಯಾವುದೇ ಸಾಮಾಜಿಕ ಇಶ್ಯೂಸ್ಗಳಿರ್ಬೋದು, ಅದ್ರ ಬಗ್ಗೆ ಕಾಲೇಜಿಂದಲೂ ಕೂಡ ವಿದ್ಯಾರ್ಥಿ ಸಂಘದ ಮುಖಾಂತರವಾಗಿ ನಾವು ಧ್ವನಿ ಎತ್ತುತ್ತಾ ಇದ್ದು. ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ ವಿದ್ಯಾರ್ಥಿ ಸಂಘಗಳು ಕಾಲೇಜಿನಲ್ಲಿ ಆನ್ಯುವಲ್ ಡೇ ಈವೆಂಟ್ಗಳನ್ನ ಮಾಡುವಂಥದ್ದು, ಯಾವ್ದಾದ್ರು ಕಲ್ಚರಲ್ ಇವೆಂಟ್ಸ್ ಮಾಡುವಂಥದ್ದು ಅದಕ್ಕೆ ಮಾತ್ರ ಸೀಮಿತವಾಗಿದೆ. ಸಮಾಜವನ್ನು ಕಾಡುವಂತ ಸಮಸ್ಯೆ, ಸಮಾಜದಲ್ಲಿ ಯಾವ್ದಾದ್ರು ಸಮಸ್ಯೆಗಳು ಎದುರಾದಾಗ ಅದ್ರ ವಿರುದ್ಧವಾಗಿ ಧ್ವನಿ ಎತ್ತುವಂತಹ ಒಂದು ಪ್ರವೃತ್ತಿ ಇವತ್ತು ವಿದ್ಯಾರ್ಥಿಗಳಲ್ಲಿ ಕಾಣಿಸ್ತಾ ಇಲ್ಲ. ಇವಾಗ ಏನಿದ್ರು ಕೂಡ ಪ್ಯೂರ್ಲಿ ಅಕಾಡೆಮಿಕ್ ಆಗಿ ಮಾತ್ರ ಯೋಚನೆ ಮಾಡ್ತಾರೆ, ಕಾಲೇಜಿದ್ದು ಕಲ್ಚರಲ್ ಫೆಸ್ಟ್ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾರೆ ಹೊರತು ಬೇರೆ ಯಾವುದೇ ವಿಚಾರಗಳ ಬಗ್ಗೆ, ಸಮಾಜವನ್ನು ಕಾಡುವಂತ ವಿಚಾರಗಳ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ಳಲ್ಲ.
ವಿದ್ಯಾರ್ಥಿಗಳು ಸಾಮಾಜಿಕವಾಗಿ ಹೆಚ್ಚು ತೊಡಗಿಸಿಕೊಳ್ಬೇಕು ಅಂತ ಹೇಳುವಂತದ್ದು. ಹಾಗಾದ್ರೆ
ಈ ಹಿಂದೆ ಲೀಡರ್ಶಿಪ್ ಎಲ್ಲಿಂದ ಬರ್ತಾ ಇತ್ತು? ಪ್ರೀ ಇಂಡಿಪೆಂಡೆನ್ಸಿಗೆ ಹೋದ್ರೆ ಲೀಡರ್ಶಿಪ್ ಅನ್ನೋದು ಸ್ವಾತಂತ್ರ್ಯ ಚಳುವಳಿನಲ್ಲಿ ಯಾರ್ಯಾರು ಧುಮುಕಿದ್ರು ಅವರೆಲ್ಲ ಲೀಡರ್ಗಳಾಗಿ ಎಮರ್ಜ್ ಆದ್ರು. ಸ್ವಾತಂತ್ರ್ಯದ ನಂತರ ಕಾಂಗ್ರೆಸ್ಗೆ ವಿರುದ್ಧವಾಗಿ ಒಂದು ಚಿಂತನೆ ಅಂತ ಪ್ರಾರಂಭ ಆಯ್ತು. ಆ ಚಿಂತನೆ ಮುಖಾಂತರವಾಗಿ ಲೀಡರ್ಸ್ ಬಂದ್ರು. ಅದಾದ್ಮೇಲೆ ಗೋದಾನ ಭೂದಾನ ಅಂತ ವಿನೋಬ ಭಾವರು ಬಂದ್ರು. ಆಮೇಲೆ ಅಲ್ಲಿ ಅದರಿಂದ ಲೀಡರ್ಸ್ ಎಮರ್ಜ್ ಆದ್ರು. ಆ ನಂತರ JP movement ಅಂತ ಬಂತು, ತುರ್ತು ಪರಿಸ್ಥಿತಿ ವಿರುದ್ಧವಾಗಿ ಹೋರಾಟ ಒಂದು ಏನ್ ಹೇಳ್ತು, ಅದರಿಂದ ಲೀಡರ್ಸ್ ಬಂದ್ರು. ಅದಾದ ನಂತರ ಮಂಡಲ ಕಮಂಡಲ ಅಂತ ಒಂದು ರಿಸರ್ವೇಶನ್, ಮತ್ತೊಂದು ಅಯೋಧ್ಯ ಮೂವ್ಮೆಂಟ್, ಇದರಿಂದ ಲೀಡರ್ಸ್ ಎಮರ್ಜ್ ಆದ್ರು. ಆಮೇಲೆ ಲಿಬರಲೈಸೇಷನ್ ಪಾಲಿಸಿ ಆದ ನಂತರ ಆಗ ಮತ್ತೊಂದು ಲೀಡರ್ಶಿಪ್ ಏನ್ ಬಂತು ಹೇಳಿದ್ರೆ, ಒಂದು ಕಂಪ್ಯೂಟರ್ ಬಂದ್ರೆ ಇಷ್ಟು ಜನ ಕೆಲಸ ಹೋಗುತ್ತೆ, ಒಂದು ಹಿಟಾಚಿ ಬಂದ್ರೆ ಇಷ್ಟು ಕೆಲಸ ಹೋಗುತ್ತೆ, ಈ ತರದ ಒಂದು ಕಮ್ಯುನಿಸ್ಟ್ ಚಿಂತನೆಯಿಂದ ಪ್ರೇರಿತವಾದಂತ ಒಂದಷ್ಟು ಲೀಡರ್ಶಿಪ್ ಬಂತು. ಆಮೇಲೆ ಅಣ್ಣಾ ಹಜಾರೆ ಮೂವ್ಮೆಂಟ್ ಅಂತ ಬಂತು, ಈ ಕರಪ್ಷನ್ ವಿರುದ್ಧ ಒಂದು ಧ್ವನಿ ಎತ್ತಿದ್ರು.
ಈಗ ಲಾಸ್ಟ್ ಒಂದು 7, 8, 10 ವರ್ಷದಲ್ಲಿ ಯಾವ ಚಳುವಳಿಗಳು ಇಲ್ಲ. ಚಳುವಳಿ ಅಂತಂದ್ರೆ ಯಾವ್ದೋ ಶಹೀನ್ ಬಾಗ್ ಇರ್ಬೋದು, ಈ ತರದ್ದು ಫಾರ್ಮುಲಾಸ್ ವಿರುದ್ಧ ಅಂತ ಹೇಳ್ಬಿಟ್ಟು ಈ ರೀತಿ ಒಂಥರ ದೇಶ ವಿರೋಧಿ ಚಟುವಟಿಕೆಯನ್ನ ಮಾಡುವಂಥದ್ದೇ ಒಂದು ಚಳುವಳಿ ಅನ್ನೋ ಆಗಿ ಬಂದಿದೆ. ಹಾಗಾಗಿ ಇವತ್ತು ಹೊಸ ಲೀಡರ್ಶಿಪ್ ಅನ್ನೋದು ಎಮರ್ಜ್ ಆಗೋದಕ್ಕೆ ಅವಕಾಶನೇ ಇಲ್ಲ. ಇವತ್ತೇನಾದ್ರು ರಾಜಕಾರಣಿ ಮಕ್ಕಳಿಗೆ ರಾಜಕಾರಣಿಗಳು ಹುಟ್ಟುವಂತ ಮಕ್ಕಳುಗಳೇ ಲೀಡರ್ ಆಗ್ತಿದೆ ಹೊರತು ಈ ತರ ಚಳುವಳಿಗಳು ಇಲ್ಲದೆ ಇರೋ ಕಾರಣಕ್ಕಾಗಿ ಬೈ ಡಿಫಾಲ್ಟ್ ರಾಜಕಾರಣಿಗಳ ಮಕ್ಕಳೇ ಲೀಡರ್ಸ್ಗಳು ಆಗ್ತಾ ಇದ್ದಾರೆ.
ಇನ್ನು 15 ವರ್ಷದ ಪತ್ರಿಕೋದ್ಯಮ ಮತ್ತು 10 ವರ್ಷದ ರಾಜಕಾರಣ, ಇದೆರಡರಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಯಾವುದು ಜಾಸ್ತಿ ತೃಪ್ತಿ ಕೊಟ್ಟಂತಹದ್ದು ಅಂತ?
ಎರಡನ್ನೂ ಕೂಡ. ಯಾಕಂದ್ರೆ ಒಬ್ಬ ಜರ್ನಲಿಸ್ಟ್ ಆಗಿದ್ದಾಗ ನಾನು ಬರೀ ಧ್ವನಿ ಎತ್ತಬಹುದಿತ್ತು, ಆದ್ರೆ ನಾನು ಸ್ಪಂದಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಒಬ್ಬ ರಾಜಕಾರಣಿಯಾಗಿ ನಾನು ಜನರಿಗೆ ಸ್ಪಂದಿಸುವಂತಹ ಅತ್ಯಂತ ಕಡಿಮೆ ಸಮಯದಲ್ಲಿ ಒಳ್ಳೊಳ್ಳೆ ಕೆಲಸವನ್ನು ಮಾಡುವಂತ ಅವಕಾಶ ನನ್ನ ರಾಜಕಾರಣದಲ್ಲಿ ಸಿಕ್ತು. ನನ್ನೊಳಗಿನ ಪತ್ರಕರ್ತ, ನನ್ನೊಳಗಿನ ರಾಜಕಾರಣಿನ ಯಾವಾಗಲೂ ರಿವ್ಯೂ ಮಾಡ್ತಾ ಇರೋದ್ರಿಂದಾಗಿ ನನಗೆ ಒಳ್ಳೆ ಕೆಲಸವನ್ನ ಅತ್ಯಂತ ಕಡಿಮೆ ಸಮಯದಲ್ಲಿ ಮಾಡ್ಲಿಕ್ಕಾಯ್ತು. ಇವತ್ತು ಎಷ್ಟೋ ಜನ ರಾಜಕಾರಣಿಗಳಿದ್ದಾರೆ, 40 ವರ್ಷ 50 ವರ್ಷ ಪಾಲಿಟಿಕ್ಸ್ ಮಾಡಿದ್ದಾರೆ. ಅವ್ರು ನಾಳೆ ಬೆಳಗ್ಗೆ ಸತ್ರನು ಕೂಡ ಅವ್ರು ನೆನಪು ಮಾಡ್ಕೊಳ್ಳುವಂತ ಯಾವ ಕೆಲಸನೂ ಇಲ್ಲ. ಆದ್ರೆ ಇವತ್ತು ಬೆಂಗಳೂರು ಮೈಸೂರು ಹೈವೇನಲ್ಲಿ ಓಡಾಡೋರು ನನ್ನ ಹೆಸರು ಹೇಳಲೇಬೇಕು. ಮೈಸೂರಿನಲ್ಲಿ ಒಂದು ರಿಂಗ್ ರೋಡ್ ಇರ್ಬೋದು, outer peripheral ring road plan ಇರ್ಬೋದು, software technology park of India ಇರ್ಬೋದು, ಏರ್ಪೋರ್ಟ್ ಎಕ್ಸ್ಪಾನ್ಷನ್ ಇರ್ಬೋದು, ಹಾಗೆ ಮೈಸೂರು ಟು ಮಡಿಕೇರಿ ಹೈವೇ ಇರ್ಬೋದು. ಪ್ರತಿಯೊಂದು ಯೋಜನೆಯನ್ನು ಕೂಡ ನೋಡಿದಾಗ ನನ್ನ ನೆನಪು ಮಾಡ್ಕೊಳ್ಳೇಬೇಕು. ಈ ಕೆಲಸವನ್ನು ಮಾಡಲಿಕ್ಕೆ ನನಗೆ ಪೊಲಿಟಿಕ್ಸ್ ಅಲ್ಲಿ ಅವಕಾಶ ಆಯ್ತು, ಆದ್ರೆ ನನ್ನೊಳಗಿನ ಪತ್ರಕರ್ತ ಈ ಕೆಲಸವನ್ನು ಮಾಡಿಸಿದ. ಹಾಗಾಗಿ ನಂಗೆ ಎರಡೂ ಇಷ್ಟನೇ.
ನೀವು 2008ರಲ್ಲಿ ಬಹುಶಃ ಪ್ರಧಾನಿ ನರೇಂದ್ರ ಮೋದಿ ಅವರದ್ದು ಯಾರು ತುಳಿಯದ ಹಾದಿ ಅನ್ನುವಂತಹ ಒಂದು ಪುಸ್ತಕ ಬರೆದಿದ್ರಿ. ಈ ಪುಸ್ತಕವನ್ನು ಬರೆಯುವಂತಹ ಸಂದರ್ಭದಲ್ಲಿ ನಿಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳುವುದಾದ್ರೆ?
ಅವಾಗ 2002ರ ಏನು ಗೋಧ್ರಾ ಘಟನೆ ನಂತರ ಮೋದಿಜಿಯವರ ಹೆಸರು ಹೇಳಲಿಕ್ಕೆ ಬಿಜೆಪಿ ಅವರನ್ನು ಕೂಡ ಹೆದರರು. ಇವತ್ತು ಮೋದಿ ಮೋದಿ ಅಂತ ಎಲ್ಲರೂ ಭಜನೆ ಮಾಡ್ತಾರೆ, ಆದ್ರೆ ಅವತ್ತು ಮೋದಿಯವರ ಹೆಸರು ಹೇಳಲಿಕ್ಕೂ ಕೂಡ ಅಂಜುತ್ತಾ ಇದ್ರು ಬಿಜೆಪಿ ಅವರು. ನಾನು 2004ರಲ್ಲಿ ಫಸ್ಟ್ ಆರ್ಟಿಕಲ್ ಮೋದಿಜಿಯವರ ಪರವಾಗಿ ಬರೆದೆ. ಅವತ್ತು ವಾಜಪೇಯಿಯನ್ನು ಕೂಡ ಟೀಕೆ ಮಾಡಿ ಹರಕೆ ಕುಡಿ ಹುಡುಕುತ್ತಿರುವ ವಾಜಪೇಯಿ ಅಂತ ಬರೆದಿದ್ದೆ. ಆನಂತರ 2006 ಅಲ್ಲಿ SIT ರಚನೆ ಆಯಿತು, special investigative team RK Raghavan ನೇತೃತ್ವದಲ್ಲಿ ಗೋಧ್ರಾ ಘಟನೆ ಬಗ್ಗೆ ತನಿಖೆ ಮಾಡ್ಲಿಕ್ಕೆ ಅಂತ ಆಯ್ತು. SITದು ರಿಪೋರ್ಟ್ಸ್ ಏನಿದೆ ಅದರದ್ದು ಅಬ್ಸರ್ವೇಷನ್ಸ್, ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ಸ್ ಎಲ್ಲ ಇಟ್ಕೊಂಡು ನಾನು ಮೋದಿಯವರ ಬಗ್ಗೆ ಸತತವಾಗಿ ಬರಿತಾ ಹೋದೆ. 2008ರಲ್ಲಿ ಅವ್ರನ್ನ ಬುಕ್ ಬರೆಯುವಂತ ಒಂದು ಅವಕಾಶ ನನಗೆ ಲಭ್ಯವಾಯಿತು. ಆಗ ನಾನು ನರೇಂದ್ರ ಮೋದಿ ಯಾರು ತುಳಿಯದ ಹಾದಿ ಅಂತ ಒಂದು ಪುಸ್ತಕನೂ ಕೂಡ ಬರೆದೆ. ಕೊನೆಗೆ ಅದು ಪಾಪ್ಯುಲರ್ ಬುಕ್ ಆಯಿತು. ಅದು ದೇಶದಲ್ಲಿರುವಂತ ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಮೋದಿಜಿಯವರ ಬಗ್ಗೆ ಪ್ರಕಟವಾದಂತ ಮೊದಲನೇ ಪುಸ್ತಕ. ಅದನ್ನು ಬರೆದಿರುವಂತಹ ಒಂದು ಖುಷಿ ನನಗಿದೆ. ನನ್ನ ಪುಸ್ತಕನೇ ಗುಜರಾತಿಗೂ ಕೂಡ ಸಿಂಹಪುರುಷ ಅಂತ ಹೇಳಿ ಅದು ಟ್ರಾನ್ಸ್ಲೇಟ್ ಆಗಿ ಹೋಯ್ತು. ಸ್ವತಃ ಮೋದಿಜಿಯವರಿಂದಲೇ ಡೈರೆಕ್ಷನ್ ಬಂದು ಅದನ್ನ ನಾನು ಅವಾಗ ಕಾಪಿರೈಟ್ ನ ಗುಜರಾತಿ ರೈಟರ್ಗೆ ಕೊಟ್ಟಿದ್ದೆ.
ಇದು ಒಂದು ಖುಷಿ ಇದೆ. ಇವತ್ತು ಎಲ್ಲರೂ ಮೋದಿ ಅಂತ ಹೇಳ್ತಾರೆ. ಅವತ್ತು ಮೋದಿಜಿಯವರ ಹೆಸರು ಹೇಳಲಿಕ್ಕೆ ಹೆದರುವಂತ ಕಾಲದಲ್ಲಿ ನಾನು ಮೋದಿಜಿಯವರ ಪುಸ್ತಕವನ್ನು ಬರೆದ್ನಲ್ಲ, ಇದು ನನಗೆ ಒಂದು ತೃಪ್ತಿಯನ್ನು ಕೊಟ್ಟಿದೆ.
ಇವತ್ತು ಒಂದಿಷ್ಟು ಬೆಳವಣಿಗೆಗಳನ್ನು ನೋಡೋದಾದ್ರೆ ತಿರುಪತಿ ಲಡ್ಡು ವಿಚಾರದಲ್ಲಿ ಭಾರತೀಯರ ಭಾವನೆಗಳೊಂದಿಗೆ ಆಟ ಆಡ್ತಾ ಇದ್ದಾರೆ. ಈ ಪ್ರತಿ ಸಲ ಈ ರೀತಿಯಾಗಿ ಮೊನ್ನೆ ನಮ್ಮ ಗಣೇಶೋತ್ಸವ ಬಂದಂತಹ ಸಂದರ್ಭದಲ್ಲೂ ಕೂಡ ನಾವು ಪೂಜಿಸುವಂತಹ ಗಣಪನನ್ನು ಪೊಲೀಸ್ ಗಾಡಿಯಲ್ಲಿ ಕೂತ್ಕೊಳ್ಳಿಸಿ, ಕಳ್ಳರು ಓಡಾಡುವಂತಹ ಪೊಲೀಸ್ ಗಾಡಿಯಲ್ಲಿ ಕೂತ್ಕೊಳ್ಳಿಸಿ ಕರ್ಕೊಂಡು ಹೋಗುವಂತಹ ವ್ಯವಸ್ಥೆಗಳಾಗ್ತಾ ಇದೆ. ಇದರ ಬಗ್ಗೆ ಏನ್ ಹೇಳುವಂತಹದ್ದು? ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನುವಂತಹದ್ದು, ರಾಜ್ಯ ಮತ್ತು ದೇಶವನ್ನು ನೋಡುವಾಗ?
ಹಿಂದೂಗಳು ಎಂಬ ಅಭಿಮಾನ ಶೂನ್ಯರು, ತಿಳಿಗೇಡಿಗಳು, ದಡ್ಡ ಶಿಖಾಮಣಿಗಳಿಂದಾಗಿ ಈ ಪರಿಸ್ಥಿತಿ ಆಗಿದೆ. ಇದಕ್ಕೆ ನಾವು ಕ್ರಿಶ್ಚಿಯನ್ರನ್ನು ಬ್ಲೇಮ್ ಮಾಡ್ಬೇಕಿಲ್ಲ, ಕಾಂಗ್ರೆಸ್ ಬ್ಲೇಮ್ ಮಾಡ್ಬೇಕಿಲ್ಲ, ಮುಸಲ್ರನ್ನು ಬ್ಲೇಮ್ ಮಾಡ್ಬೇಕು ಅಂತಿಲ್ಲ. ಹಿಂದೂಗಳು ಅವರಿಗೆ ಅವರೇ ಕಪಾಳ ಮೋಕ್ಷವನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ ಹಿಂದೂಗಳಲ್ಲಿ ಇವತ್ತು ಕೂಡ ನಾನು ಬ್ರಾಹ್ಮಣ, ನಾನು ಗೌಡ, ನಾನು ಲಿಂಗಾಯತ, ನಾನು ಕುರುಬ, ನಾನು SC, ನಾನು ST, ಇಡೀ ಬರೀ ಜಾತಿಯಲ್ಲಿ ಹೊಡೆದೋಗಿದ್ದಾರೆ. ಇವರು ಜಾತಿಗೆ ಯಾರು ಬೈತು ಹೋದ ಕೂಡಲೇ ಎಲ್ಲ ಕೆರಳಿ ನಿಂತ್ಕೊಳ್ತಾರೆ. ಆದ್ರೆ ಹಿಂದುತ್ವಕ್ಕೆ ಯಾರು ಬೈತು, ಅದಕ್ಕೊಂದು ಧಕ್ಕೆ ಆಯ್ತು ಹಿಂದೂ ಧರ್ಮಕ್ಕೆ, ಯಾವನು ಕೂಡ ಮಾತಾಡಲ್ಲ. ಯಾವ್ದಾರೊಬ್ಬನ ಲಿಂಗಾಯತ ಬಗ್ಗೆ ಮಾತಾಡ್ಲಿ, ಇಡೀ ಸ್ವಾಮಿಗಳೆಲ್ಲ ರೋಡಿಗಿಳಿತಾರೆ. ಯಾವ್ದೋ ಗೌಡನ ಬಗ್ಗೆ ಮಾತಾಡ್ಲಿ, ಮಠದಿಂದ ರಿಯಾಕ್ಷನ್ ಬರುತ್ತೆ. ಆದ್ರೆ ಹಿಂದೂ ಧರ್ಮದ ಬಗ್ಗೆ ಯಾರು ಮಾತಾಡಿದ್ರೆ ಯಾವನು ಕೂಡ ಮಾತಾಡಲ್ಲ. ಈ ಒಂದು ಹಿಂದೂಗಳಲ್ಲಿರುವಂತ ಈ ಜಾತಿಯ ಭಾವನೆ ಏನಿದೆಯಲ್ಲ, ಇದು ಈ ಒಂದು ಇವತ್ತಿನ ಪರಿಸ್ಥಿತಿಗೆ ಕಾರಣವಾಗಿದೆ. ಹಿಂದೂಗಳು ಫಸ್ಟ್ ಜಾತಿ ಬಿಡಬೇಕು. ಜಾತಿ ಬಿಟ್ಟು ನಾವೆಲ್ಲ ಒಂದು ಅನ್ನೋ ಭಾವನೆ ಬಂತು ಅಂದಾಗ ಖಂಡಿತ ಯಾವನು ಕೂಡ ಈ ರೀತಿ ಯಾರು ದುಸ್ಸಾಹಸಕ್ಕೆ ಕೈ ಹಾಕೋದಿಲ್ಲ. ಹಿಂದೂಗಳು ಯಾವತ್ತು ಜಾತಿ ಬಿಟ್ಟು ಒಗ್ಗಟ್ಟಾಗಿ ನಿಲ್ತಾರೆ, ಅವತ್ತು ಮುಸಲ್ಮಾನರು ಕಲ್ಲಿಗೆ ಯಾವತ್ತು ಕೈ ಹಾಕಲ್ಲ. ಯಾಕಂದ್ರೆ ಅವ್ರು ಒಂದ್ ಕಲ್ಲು ಬಿಸಾಡಿದ್ರೆ ಅವ್ರ ತಲೆ ಮೇಲೆ ನಾಲ್ಕು ಕಲ್ಲು ಬೀಳುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಹಾಗೆ ಕ್ರೈಸ್ತರು ಇವರೊಂಥರ ಸ್ಲೋ ಪಾಯ್ಸನ್ ಇದ್ದಾಗಿದ್ರು, ಬಹಳ ಪಾಲಿಶ್ಡ್ ಆಗಿ ಮಾತಾಡ್ತಾರೆ. ಆದ್ರೆ ನಮ್ಮವ್ರನ್ನ ಅಲ್ಲಲ್ಲೇ ಒಂದು ಮತಾಂತರ ಮಾಡುವಂಥದ್ದು ಮಾಡ್ತಾ ಇರ್ತಾರೆ. ಮುಸಲ್ಮಾನರು ಸಂಖ್ಯಾ ಬಾಹುಳ್ಯದಲ್ಲಿ ಹೆಚ್ಚು ನಂಬಿಕೆ ಇದ್ದಾರೆ, ಅಂದ್ರೆ ಮಕ್ಕಳನ್ನ ಜಾಸ್ತಿ ಹುಟ್ಟಿಸ್ತಾರೆ. ಕ್ರಿಶ್ಚಿಯನ್ರು ಕಂಡವ್ರ ಮಕ್ಕಳನ್ನ ಕನ್ವರ್ಟ್ ಮಾಡ್ತಾರೆ. ಇವೆರಡರಿಂದಲೂ ಕೂಡ ಅಪಾಯ ಇದೆ. ಇದ್ರ ಬಗ್ಗೆ ಹಿಂದೂಗಳು ಎಚ್ಚೆತ್ತುಕೊಂಡ್ರೆ ನಮಗೆ ಉಳಿಗಾಲ ಇದೆ ಹೊರತು ಇಲ್ಲ ಅಂತ ಹೇಳಿದ್ರೆ ಹಿಂದೂಗಳಲ್ಲಿ ಒಗ್ಗಟ್ಟು ಬರದಲೆ ನಾವು ಬೇರೆಯವ್ರನ್ನ ಬೈಕೊಂಡಿದ್ರೆ ಅದು ನಮ್ಮ ತಿಳಿಗೇಡಿತನ.
ಬಾಂಗ್ಲಾದಲ್ಲಿ ಆಗ್ತಾ ಇರ್ತಕ್ಕಂತಹ ಈ ವಿದ್ಯಮಾನಗಳು ಕೂಡ ನಮ್ದೇ ಸಮಸ್ಯೆ ಅಂತ ಹೇಳ್ತೀರಾ ಹಾಗಾದ್ರೆ?
ಹೌದು, ನಮ್ಮಲ್ಲಿ ನಮ್ಮ ಭಾರತದ ನಾಯಕತ್ವಕ್ಕೆ ಬಾಂಗ್ಲಾದಲ್ಲಿರುವ ಹಿಂದೂಗಳನ್ನ ಮುಟ್ಟಿದ್ರೆ ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಒಂದು ಎಚ್ಚರಿಕೆ ಕೊಡ್ಲಿಕ್ಕೆ ಯಾಕಾಗೋದಿಲ್ಲ? ಒಬ್ಬ ಮಲೇಷ್ಯಾದ್ದು ಪ್ರೈಮ್ ಮಿನಿಸ್ಟರ್ ಆಗಿರೋ ಮಹಾತಿರ್ ಮೊಹಮ್ಮದ್ ಅಥವಾ ಟರ್ಕಿಯ ಪ್ರೆಸಿಡೆಂಟ್ ಭಾರತ ಕಾಶ್ಮೀರದಲ್ಲಿ ನಡೆಯುವಂತಹ ಘಟನೆಗಳಿಗೆ ರಿಯಾಕ್ಷನ್ ಮಾಡ್ತಾರೆ, ಭಾರತದ ವಿರುದ್ಧ ಧ್ವನಿ ಎತ್ತುತ್ತಾರೆ. ಹಾಗೆ ಪಕ್ಕದಲ್ಲಿರುವಂತಹ ಬಾಂಗ್ಲಾದೇಶದಲ್ಲಿರುವಂತಹ 1.25 ಕೋಟಿ ಹಿಂದೂಗಳಿಗೆ ಸಮಸ್ಯೆ ಆದಾಗ ನಮ್ಮ ಭಾರತದಲ್ಲಿರುವಂತಹ ಲೀಡರ್ಶಿಪ್ ಮಾತಾಡ್ಲಿಲ್ಲ, ಒಂದು ಎಚ್ಚರಿಕೆಯನ್ನು ಕೊಡ್ಲಿಲ್ಲ ಅಂತಂದ್ರೆ ಯಾರ್ದು ತಪ್ಪು? ನಮ್ಮಲ್ಲಿ ಇವತ್ತೂ ಕೂಡ ಒಂದ್ ಏನು ದಾಡಸೈತನ ಇರುವಂತಹ ಒಂದು ನಾಯಕತ್ವವನ್ನ ಹಿಂದೂ ಸಮಾಜಕ್ಕೆ ಕೊಡ್ಲಿಕ್ಕೆ ಆಗ್ತಿಲ್ಲ ಅಂತಂದ್ರೆ ಅದು ಹಿಂದೂ ಸಮಾಜ ಪುಕ್ಕಲ ಸಮಾಜವಾಗಿದೆ ಅಂತ ಅರ್ಥ.
ನರೇಂದ್ರ ಮೋದಿಜಿಯವರ 100 ದಿನದ ಆಡಳಿತ ಹೇಗಿದೆ?
ನರೇಂದ್ರ ಮೋದಿಜಿಯವರ ಕೆಳಗಡೆ 10 ವರ್ಷ ನಾನು ಕೆಲಸವನ್ನು ಮಾಡಿದ್ದೀನಿ. ಈ ಒಂದು 140 ಕೋಟಿ ಜನಸಂಖ್ಯೆ ಇರುವಂತಹ ದೇಶದಲ್ಲಿ ಸಾವಿರಾರು ಜಾತಿಗಳಿದೆ. ಇವ್ರನ್ನೆಲ್ಲ ಒಟ್ಟಿಗೆ ತೆಗೆದುಕೊಂಡೋಗಿ ಈ ಜನರ ಮನಸ್ಥಿತಿಯನ್ನ ಬದಲಾಯಿಸೋದಕ್ಕೆ ಅವರು ಬಹಳ 10 ವರ್ಷ ಶ್ರಮ ಪಟ್ಟಿದ್ದಾರೆ. ಈಗ ಇನ್ನೊಂದು ಒಂದು 5 ವರ್ಷ ಅವರಿಗೆ ಸಿಕ್ಕಿದೆ. ಈ ಒಂದು 5 ವರ್ಷದಲ್ಲಿ ಬಹಳ ಒಂದು ಅಂದ್ರೆ ಮೈಲಿಗಲ್ಲಾಗುವಂತಹ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಕಾದ್ ನೋಡೋಣ, ಮಾಡ್ತಾರೆ ಅನ್ನೋ ವಿಶ್ವಾಸ ನನ್ಗಿದೆ.
ಕಳೆದ 10 ವರ್ಷಗಳಲ್ಲಿ ಪ್ರತಾಪ್ ಸಿಂಹ ಅವರು ಅತ್ಯದ್ಭುತ ಯೋಜನೆಗಳನ್ನು ರಾಜ್ಯಕ್ಕೆ ತಂದ್ರು, ಮೈಸೂರನ್ನು ಅಭಿವೃದ್ಧಿ ಮಾಡಿದ್ರು. ಆದ್ರೂ ಕೂಡ ಅವರಿಗೆ ಈ ಸಾರಿ ಟಿಕೆಟ್ ಸಿಗ್ಲಿಲ್ಲ ಅನ್ನುವಂತಹದ್ದು, ಇದರ ಹಿಂದೆ ಏನಿರಬಹುದು ಅಂತ ಅನಿಸ್ತದೆ?
ನಾನು ಆಗ್ಲೇ ಹೇಳಿದೆ, ನೀವು ಕಾಲೇಜಲ್ಲಿರುವಂತ ವಿದ್ಯಾರ್ಥಿಗಳು, ನಿಮಗೆ ವಿದ್ಯಾರ್ಥಿ ಯೂನಿಯನ್ ಅವರು, ನೀವೇನ್ ಮಾಡ್ತೀರಿ ಅಂದ್ರೆ ಬರೀ ಕಲ್ಚರಲ್ ಫೆಸ್ಟ್ ಮಾಡ್ತೀರಿ, ಇಲ್ಲ ಯಾವ್ದೋ ಕಾಂಪಿಟೇಷನ್ ಮಾಡ್ತೀರಿ. ನೀವು ಸಮಾಜದಲ್ಲಿರುವಂತ ವಿಷಯಗಳಿಗೆ ಧ್ವನಿ ಎತ್ತಲ್ಲ. ಹಾಗಾಗಿ ಏನಾಗಿದೆ, ಲೀಡರ್ಶಿಪ್ ಶಾಲೆ ಕಾಲೇಜುಗಳಿಂದ ಬರ್ತಾ ಇಲ್ಲ, ಅದು ಬರೀ ರಾಜಕಾರಣಿಗಳಿಗೆ ಹುಟ್ಟಿದಂತ ಮಕ್ಕಳು ಬೈ ಡಿಫಾಲ್ಟ್ ಲೀಡರ್ಸ್ ಆಗ್ತಿದ್ದಾರೆ. ಈ ಒಂದು ವ್ಯವಸ್ಥೆಗೆ ನಮ್ಮ ಸಮಾಜ ದಾರಿ ಮಾಡಿಕೊಟ್ಟಿರೋದ್ರಿಂದ ಅದು ಯಾವುದೇ ಲೀಡರ್ ತಗೊಳ್ಳಿ, ಸಿದ್ದರಾಮಯ್ಯನವರಿಗೆ ಯತೀಂದ್ರನ್ ಚಿಂತೆ, ಯಡಿಯೂರಪ್ಪನವರಿಗೆ ವಿಜೇಂದ್ರನ್ ಚಿಂತೆ, ಖರ್ಗೆಗೆ ಪ್ರಿಯಾಂಕನ ಚಿಂತೆ, ಅದೇ ರೀತಿ ಕುಮಾರಸ್ವಾಮಿ ಅವರಿಗೆ ನಿಖಿಲನ್ ಚಿಂತೆ. ರಾಜ್ಯ ಚಿಂತೆ ಮಾಡೋರು ಯಾರು? ಯಾಕೆ ಅಂತಂದ್ರೆ ಇವ್ರ ಹಿಂದೆ ನಾವು ಒಂದೊಂದು ಜಾತಿ ಹಿಡ್ಕೊಂಡ್ಬಿಟ್ಟು ಇವ್ರ ಹಿಂದೆ ನಾವು ನಿಂತಿದ್ದೀವಿ. ಹಾಗಾಗಿ ನಮ್ಮ ತಪ್ಪಿನಿಂದಾಗಿ ಇವರು ಮಕ್ಕಳನ್ನ ಬೆಳೆಸಕ್ ಹೋಗ್ತಾರೆ, ಇವ್ರ ಮಕ್ಕಳಿಗೆ ಯಾರು ಕಾಂಪಿಟೇಟರ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಫಿನಿಶ್ ಮಾಡ್ಲಿಕ್ಕೆ ಈ ರಾಜಕಾರಣಿಗಳು ಕೈ ಜೋಡಿಸ್ತಾರೆ. ಈ ಒಂದು ಇದಕ್ಕೆ ನಾನು ಬಲಿಯಾಗಿದ್ದೇನೆ ಅಷ್ಟೇ.
ಹಾಗಾದ್ರೆ ರಾಜ್ಯ ರಾಜಕಾರಣಕ್ಕೆ ಪ್ರತಾಪ್ ಸಿಂಹ ಅವರ ಎಂಟ್ರಿ ಯಾವಾಗ ಅಂತ?
ಎಂಟ್ರಿ ಆಗಿ ಆಯ್ತಲ್ಲ.
ಖಂಡಿತ. ಹಾಗಾದ್ರೆ ಮುಂದೆ ಆಕ್ಟಿವ್ ಆಗಿ ರಾಜ್ಯ ರಾಜಕಾರಣದಲ್ಲಿ ತೊಡಗಿಸಿಕೊಳ್ತೀರಿ.
ನನಗೆ ಟಿಕೆಟ್ ತಪ್ಪಿಸಿದಾಗ್ಲೂ ಕೂಡ ನಾನು ಆಕ್ಟಿವ್ ಆಗಿ ಇದ್ದೆ. ಇವಾಗ ನಾನು ಟಿಕೆಟ್ ತಪ್ಪಿಸಿದಾಗಲೂ ಕಾಂಗ್ರೆಸ್ ಕ್ಯಾಂಡಿಡೇಟ್ ವಿರುದ್ಧ ನಾನೇ ಹೋರಾಟವನ್ನು ಮಾಡಿದವನು, ಅವ ಬಗ್ಗೆ ನಾನೇ ಹೇಳಿಕೆ ಕೊಟ್ಟವನು, ನಮ್ಮ ಕ್ಯಾಂಡಿಡೇಟ್ ಏನು ಬಾಯಿನೂ ಬಿಟ್ಟಿರ್ಲಿಲ್ಲ. ಅದೇ ರೀತಿ ಇವತ್ತು ರಾಜ್ಯದಲ್ಲಿ ಯಾವುದೇ ವಿಚಾರಗಳಿರ್ಬೋದು ಅದ್ರ ಬಗ್ಗೆ ಧ್ವನಿ ಎತ್ತುತ್ತಾ ನಾನು ಇದ್ದೀನಿ. ಬಸವನಗೌಡ ಪಾಟೀಲ್ ಯತ್ನಾಳು ಆ ಕಡೆ ನಾರ್ತ್ ಅಲ್ಲಿ ಮಾಡ್ತಾ ಇದ್ರೆ ಸೌತ್ ಅಲ್ಲಿ ನಾನು ಧ್ವನಿ ಎತ್ತುತ್ತಾ ಇದ್ದೀನಿ. ಸಿ ಟಿ ರವಿ ಅವರು ಮಾತಾಡ್ತಾ ಇದ್ದಾರೆ, ಸುನೀಲ್ ಕುಮಾರ್ ಅವರು ಒಂದಷ್ಟು ಮಾತಾಡ್ತಾರೆ. ಹೀಗೆ ನಾವೇ ಒಂದಷ್ಟು ಜನ ಯಾವ ಹಿನ್ನೆಲೆಯಿಂದ ಬಂದಿಲ್ದೇ ಇದ್ದಂಥವ್ರು ನಾವೇ ಮಾತಾಡ್ತಾ ಇರುವಂಥದ್ದು.
ಸರ್, ಕಾಂಗ್ರೆಸ್ ಈ ಪೇ ಸಿಎಂ ಆಗಿರಬಹುದು ಅಥವಾ 40% ಕಮಿಷನ್ ಅನ್ನುವಂತಹ ಆರೋಪಗಳನ್ನು ಹಾಕಿ ಬಿಜೆಪಿಯನ್ನು ಅಧಿಕಾರದಿಂದ ಕೆಳಗಿಳಿಸಲಿಕ್ಕೆ ಸಫಲ ಆಯಿತು. ಆದ್ರೆ ಇವತ್ತು ಕಾಂಗ್ರೆಸ್ಸಿಗೆ ಸೆಡ್ಡು ಕೊಡುವಂತಹ ಆ ಒಂದು ಕಾರ್ಯ ಬಿಜೆಪಿಯಿಂದ ಆಗ್ತಾ ಇದೆಯಾ ರಾಜ್ಯದಲ್ಲಿ?
ನನಗೆ ಅದು ಆಗ್ತಾ ಇಲ್ಲ ಅಂತ ನನಗನ್ಸಿದೆ. ಹಾಗಾಗಿ ನಾನು ಧ್ವನಿ ಎತ್ತುತ್ತಾ ಇದ್ದೀನಿ. ನಾನು ಹಾಗಾಗಿ ಓಪನ್ ಆಗಿ ಕಾಂಗ್ರೆಸ್ನವ್ರಿಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ. ಒಂದು, ಶಿಕಾರಿಪುರದಲ್ಲಿ ಡಮ್ಮಿ ಕ್ಯಾಂಡಿಡೇಟ್ ಯಾರು ಹಾಕೊಟ್ಟಿದ್ದು ಅಂತ ಡಿ ಕೆ ಶಿವಕುಮಾರ್ ಅವ್ರು ಕೇಳಿದೆ. ಅದೇ ರೀತಿ PSM ಅಂತ ಹೇಳಿದ್ರಿ, 40% ಅಂತ ಹೇಳಿದ್ರಿ, PSI ಹಗರಣ ಅಂತ ಹೇಳಿದ್ರಿ, ಯಾವ್ದ್ರ ಬಗ್ಗೆ ಬಿಟ್ಕಾಯಿನ್ ಅಂತ ಹೇಳಿದ್ರಿ, ಒಂದ್ರ ಬಗ್ಗೆ ಯಾರು ಯಾಕೆ ತನಿಖೆ ಮಾಡಿಲ್ಲ, ಸಣ್ಣ ಸಾಕ್ಷ್ಯಾಧಾರನ ಯಾಕೆ ಕೊಡ್ತಿಲ್ಲ ಅಂತ ಕೇಳಿದ್ದೀನಿ. ಆಲ್ ಪಾರ್ಟಿನಲ್ಲಿರುವಂತಹ ಟಾಪ್ ಲೀಡರ್ಸ್ ಮಧ್ಯದಲ್ಲಿ ಒಂದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇದೆ. ಯಾವನೇ ಅಧಿಕಾರಕ್ಕೆ ಬರಲಿ ಅವರವ್ರನ್ನ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ತಾರೆ. ಇದು ಒಂದು ದುಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ಅಧಿಕಾರಕ್ಕೆ ಬರೋವರೆಗೂ ಕಾಂಗ್ರೆಸ್ನವರು ಬಿಜೆಪಿ ಅವರನ್ನು ಬೈದ್ರು, ಅಧಿಕಾರಕ್ಕೆ ಬಂದಾದ ನಂತರ ಬಿಜೆಪಿ ಅವರನ್ನು ದೂಷಣೆ ಮಾಡ್ತಿದ್ದಾರೆ. ಬಿಜೆಪಿ ಅವರನ್ನು ಕೂಡ ಒಂದು ಎಷ್ಟು ಜನ ಏನೇ ಕಾಂಗ್ರೆಸ್ನವ್ರು ಮಾಡಿದ್ರು ಕೂಡ ಅದ್ರ ವಿರುದ್ಧ ಧ್ವನಿ ಎತ್ತ ಕೆಲಸನ ನಾವು ಮಾಡ್ತಾ ಇಲ್ಲ. ಎಲ್ಲ ಈ ರಾಜಕಾರಣಿಗಳು, ಟಾಪ್ ರಾಜಕಾರಣಿಗಳು ಯಾರಿದ್ದಾರೆ, ನಾನು 4 ಜನ ಹೇಳಿದೆ, ಈ 4 ಜನ ಮಧ್ಯದಲ್ಲಿ ಅಡ್ಜಸ್ಟ್ಮೆಂಟ್ ಇದೆ. ಹಾಗಾಗಿ ಇವತ್ತು ಕರ್ನಾಟಕದಲ್ಲಿ ಈ ಪರಿಸ್ಥಿತಿ ಇದೆ. ಇವರೆಲ್ಲರೂ ಕೂಡ ಒಂದೊಂದು ಪಕ್ಷದ ಚುಕ್ಕಾಣಿ ಹಿಡಿದಿರೋದ್ರಿಂದ ಪಕ್ಷವಾಗಿ ಎಲ್ಲರೂ ಫೇಲ್ಯೂರ್ ಆಗ್ತಾ ಇದೀವಿ ಅಷ್ಟೇ.
ಮೈಸೂರು ಭಾಗದಲ್ಲಿ ನೀವು ಹೆಚ್ಚು ಆಕ್ಟಿವ್ ಆಗಿರೋದ್ರಿಂದ,
ಮೈಸೂರು ಭಾಗಲ್ಲ, ಇಡೀ ರಾಜ್ಯದಲ್ಲಿ ಆಕ್ಟಿವ್ ಇದ್ದೀನಿ.
ಹೌದು ಖಂಡಿತ, ಆದ್ರೆ ನಿಮ್ಮ ಆಡಳಿತ ಕ್ಷೇತ್ರ ಅನ್ನುವಂತಹದ್ದು ಮೈಸೂರಲ್ಲಿತ್ತು. ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿರುವಂತಹದ್ದು ಇವತ್ತು. ಈ ಮೈತ್ರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂತಹದ್ದು? ಮೈಸೂರಲ್ಲಿ ಜೆಡಿಎಸ್ ಸ್ವಲ್ಪ ಆಕ್ಟಿವ್ ಆಗಿರುವ ಕಾರಣ.
ನೋಡಿ, JDS ಅದರದ್ದೇ ಒಂದು ಸ್ಟ್ರಾಂಗ್ ಹೋಲ್ಡ್ ಇದೆ. ಮೈಸೂರು ಸಿಟಿ ಇರ್ಬೋದು, ಕೊಡಗು ಇರ್ಬೋದು, ನನ್ನ ಕ್ಷೇತ್ರದಲ್ಲಿ ಅದು ನಮ್ಮ ಸ್ಟ್ರಾಂಗ್ ಹೋಲ್ಡ್. ಯಾವತ್ತೂ ಕೂಡ ಸಿಟಿ ಎಲ್ಲ ನಮ್ಮ ಸ್ಟ್ರಾಂಗ್ ಹೋಲ್ಡ್ ಇತ್ತು. ನಾನ್ ಬಂದಾದ್ಮೇಲೆ ಅಲ್ಲಿ ಮೈಸೂರು ಕ್ಷೇತ್ರವಾದ ನಂತರ ಬಿಜೆಪಿಯಿಂದ ಗೆಲ್ಲಕ್ಕಾಗಿರ್ಲಿಲ್ಲ. ನಾನ್ ಬಂದಾದ ನಂತರ ಗೆದ್ದೆ, ಎರಡನೇ ಸರಿನೂ ಹೈಯೆಸ್ಟ್ ಮಾರ್ಜಿನ್ ಅಲ್ಲಿ ನಾ ಗೆದ್ದೆ. ಸತತವಾಗಿ ಎರಡನೇ ಸರಿ ಗೆದ್ದಂತ ಮೊದಲನೇ MP ನಾನು 89 ನಂತರ. ಅಲ್ಲಿವರೆಗೂ ಯಾರು ಕೂಡ ಗೆಲ್ಲಿಕ್ಕಾಗಿರ್ಲಿಲ್ಲ. ಈಗ ಮತ್ತೆ ಮೂರನೇ ಸರಿಗೂ ನಾವು ಗೆದ್ದಿದ್ದೀವಿ. ಆದ್ರೆ JDS ಮೈತ್ರಿಯಿಂದ ಖಂಡಿತ ಅದು ಬಿಜೆಪಿಗೂ ಲಾಭವಾಗಿದೆ, JDSಗೂ ಕೂಡ ಲಾಭವಾಗಿದೆ. JDS ನಮ್ ಜೊತೆ ಮೈತ್ರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವ್ರು ಝೀರೋ ಕೆಳಗಿರ್ತಾ ಇದ್ರು. ಬಿಜೆಪಿ JDS ಜೊತೆ ಮೈತ್ರಿ ಮಾಡ್ಕೊಂಡಿರೋದನ್ನ ನಾವು ಒಂದು 5-6 ಸೀಟಲ್ಲಿ ನಮಗೆ ತುಂಬಾ ಅನುಕೂಲ ಆಗಿದೆ, ನಾವು ಗೆಲ್ಲೋದಕ್ಕೆ ಸಾಧ್ಯವಾಗಿದೆ. ಇಲ್ಲಾಂದ್ರೆ ನಾವು ಕಳ್ಕೊಳ್ಳುವಂತ ಸ್ಥಿತಿ ಬರ್ತಾ ಇತ್ತು.
ಬಿಜೆಪಿಗೆ ಜೆಡಿಎಸ್ ಹಾಗಾದ್ರೆ ಒಂದು ಬಲ ನೀಡಿದೆ ಅನ್ನುವಂತಹದ್ದು.
ಖಂಡಿತ ಲೋಕಸಭಾ ಚುನಾವಣೆಯಲ್ಲಿ ಬಲ ನೀಡಿದೆ. ಆದ್ರೆ ಬಿಜೆಪಿ JDS ಎಲ್ಲೆಲ್ಲಿ ಪ್ರಾಬಲ್ಯ ಇದೆ ಅಲ್ಲೆಲ್ಲ JDS ಸೋಲಿಗೂ ಕೂಡ ಬಿಜೆಪಿ ಅಭ್ಯರ್ಥಿಗಳು 20,000ದಿಂದ 42,000ದವರೆಗೂ ಓಟ್ ತಗೊಂಡಿದ್ದೆ JDS ಸೋಲಿ ಕಾರಣವಾಗಿತ್ತು. ಹಾಗಾಗಿ JDSಗೂ ಕೂಡ ಬಿಜೆಪಿ ಅನಿವಾರ್ಯತೆ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ JDS ಅನಿವಾರ್ಯತೆ ಇತ್ತು, ಆದ್ರೆ JDS ನ ಸರ್ವೈವಲ್ಗೆ ಬಿಜೆಪಿ ಅನಿವಾರ್ಯತೆ ಇದೆ.
ಇನ್ನು ಒಂದ್ ವರ್ಡ್ ಅಥವಾ ಒಂದು ಸೆಂಟೆನ್ಸ್ ಅಲ್ಲಿ ಹೇಳೋದಾದ್ರೆ, ಪ್ರತಾಪ್ ಸಿಂಹ ಅವರು ಕಾಂಗ್ರೆಸ್ಸಿಗೆ ಹೋಗ್ತಾರಾ?
ಬಿಜೆಪಿ ಯಾವ ಲೀಡರ್ಗಳಿದಾರಲ್ಲ ಅವರೆಲ್ಲರಿಗಿಂತ ಜಾಸ್ತಿ ನನಗೆ ರಾಜಕೀಯ ಹಿನ್ನೆಲೆ ಜನಸಂಘದ ಜೊತೆ ಇದೆ. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಯಡಿಯೂರಪ್ಪನವರು ಬಿಜೆಪಿ ಬರೋದಕ್ಕಿಂತ ಮೊದಲು ಕೂಡ ನಮ್ಮಪ್ಪ ಜನಸಂಘದಲ್ಲಿ ಇದ್ದವರು. ಹಾಗಾಗಿ ಆ ಬೇರೆ ಬೇರೆಯವರು ಬೇರೆ ಬೇರೆ ಪಾರ್ಟಿ ಬಿಟ್ಕೊಂಡು ಹೋಗಿದ್ದಾರೆ, ನಮಗೆ ಟಿಕೆಟ್ ಸಿಕ್ಕಿಲ್ಲ, ಸ್ಥಾನಮಾನ ಸಿಕ್ಕಿಲ್ಲ ಅಂತ ಎಷ್ಟೋ ಜನ ಹೋಗಿದ್ದಾರೆ. 2013ರಲ್ಲಿ ಯಡಿಯೂರಪ್ಪನವರು ಹೊಸ ಪಾರ್ಟಿನ ಕಟ್ಟಿದ್ರು, ಜಗದೀಶ್ ಶೆಟ್ಟರ್ ಆಚೆ ಹೋದ್ರು, ಲಕ್ಷ್ಮಣ್ ಸವದಿ ಆಚೆ ಹೋಗಿದ್ರು, ನಮ್ಮ BB ಶಿವಪ್ಪನವರು ಕೂಡ ಆಚೆ ಹೋಗಿದ್ರು. ಆದ್ರೆ ನನಗೆ ಟಿಕೆಟ್ ತಪ್ಪಿಸಿದಾಗಲೂ ಕೂಡ ನಮ್ಮ ಬಿಜೆಪಿಯಿಂದ ಆಚೆ ಹೋಗಿಲ್ಲ. ಒಂದು ವೇಳೆ ನಾನೇನಾದ್ರೂ ಕಾಂಗ್ರೆಸ್ಗೆ ಹೋಗೋದಾಗಿದ್ರೆ, ನಾನು 2024ನೇ ಚುನಾವಣೆಯಲ್ಲಿ ನನಗೆ ಕಾಂಗ್ರೆಸ್ ಇಂದ ಟಿಕೆಟ್ ಆಫರ್ ಮಾಡಿದ್ರು, ನಾನು ಹೋಗಿದ್ದೆ, ಅವ್ರು ಕಾಂಗ್ರೆಸ್ ಇಂದಲೂ ನಾನು ಗೆಲ್ತಾ ಇದ್ದೆ. ಅಂತ ಶಕ್ತಿಯನ್ನ ನಾನು ಬೆಳೆಸ್ಕೊಂಡಿದ್ದೀನಿ. ಆದ್ರೆ ನಂದು ಕೋರ್ ಐಡಿಯಾಲಜಿ ನಂದು ಜನಸಂಘ RSS ಇಂದ ಬಂದಿದ್ದಂತ ನಾನು. ನನ್ನ ಐಡಿಯಾಲಜಿ ಜೊತೆಗೆ ನಾನು ಯಾವತ್ತೂ ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ನನಗೆ ಪೊಲಿಟಿಕಲ್ ಪವರಿಗೋಸ್ಕರ ನಾನು ರಾಜಕೀಯಕ್ಕೆ ಬಂದಿಲ್ಲ, ದುಡ್ಡು ಮಾಡ್ಲಿಕ್ಕೆ ರಾಜಕಾರಣಕ್ಕೆ ಬಂದಿಲ್ಲ. ಎಷ್ಟು ಜನ ರಾಜಕಾರಣಿಗಳು ಹೇಳಲಿಕ್ಕೆ ಸಾಧ್ಯ ಇದೆಯೋ ಗೊತ್ತಿಲ್ಲ, ಆದ್ರೆ ನಾನು ಹೇಳ್ತೀನಿ, ನಾನು ಕಮಿಷನ್ ತಗೊಳ್ಳಲ್ಲ, ನಾನು ಕಾಂಟ್ರಾಕ್ಟ್ ಮಾಡಲ್ಲ, ನಾನು ರಿಯಲ್ ಎಸ್ಟೇಟ್ ಮಾಡಲ್ಲ, ನಾನು ಯಾವತ್ತೂ ಭ್ರಷ್ಟಾಚಾರ ಮಾಡಿಲ್ಲ ಅಂತ ಎಷ್ಟು ಜನ ಕರ್ನಾಟಕ ರಾಜಕಾರಣಿಗಳು ಹೇಳಲಿಕ್ಕೆ ಸಾಧ್ಯವಾಗುತ್ತೆ ಹೇಳಿ. ಆ ತರ ನಾನು ಇಷ್ಟು ಶುದ್ಧ ಹಸ್ತವಾಗಿ ನಾನು ಕೆಲಸವನ್ನು ಮಾಡ್ತಿರುವಂತವನಿಗೆ ಐಡಿಯಾಲಜಿ ಬಗ್ಗೆನೂ ಕೂಡ ಅಷ್ಟೇ ಕಮಿಟ್ಮೆಂಟ್ ಇದೆ. ಕಾಂಗ್ರೆಸ್ಗೆ ಹೋಗುವಂತ ಪ್ರಶ್ನೆ ಬೇರೆಯವರಿಗೆ ಬರ್ಬೋದೇ ಹೊರತು ನನಗೆ ಯಾವತ್ತೂ ಬರಲ್ಲ.
ಹಾಗಾದ್ರೆ ಮೋದಿ 3.0 5 ವರ್ಷ ಪೂರೈಸ್ತದ?
100% ಪೂರೈಸ್ತಾರೆ 2029ರವರೆಗೂ.
ಅಮೆರಿಕ ಎಲೆಕ್ಷನ್ಸ್ ಯಾವುದೇ ಆಟವನ್ನು ಆಡ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ ಹಾಗಾದ್ರೆ
ಅಮೆರಿಕನ್ ಎಲೆಕ್ಷನ್ಗೂ ನಮಗೂ ಸಂಬಂಧ ಇಲ್ಲ. ಅಮೆರಿಕನ್ ಎಲೆಕ್ಷನ್ ಅಲ್ಲಿ
ರಾಜತಾಂತ್ರಿಕವಾಗಿ.
ರಾಜತಾಂತ್ರಿಕ ಅಮೆರಿಕನ್ ಎಲೆಕ್ಷನ್ ಇವತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮು, ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಏನಿದೆ, ಒಂದು ವರ್ಗ ಕಂಪ್ಲೀಟ್ ಡೆಮೊಕ್ರಾಟಿಕ್ ಪಾರ್ಟಿಗೆ ಒಳಗಡೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಟ್ವಿಟರ್ ಅಲ್ಲಿ ಮಾತ್ರ, ಅಂದ್ರೆ ಈಗೇನು ಎಕ್ಸ್ ಇದೆಯಲ್ಲ ಅವ್ರು ಮಾತ್ರ ಟ್ರಂಪ್ಗೆ ಸಪೋರ್ಟ್ ಇದೆ. ಅಲ್ಲಿದೆ ಬೇರೆ ಬೇರೆ ಎಲ್ಲ ಜಗಳಗಳು ಒಳಗಡೆ ನಡೀತಾ ಇದೆ, ಅವರೇ ಒದ್ದಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಭಾರತಕ್ಕೆ ಏನೂ ಕೂಡ ಅದರ ಪರಿಣಾಮ ಯಾವ್ದ್ರಿಂದ ಆಗಲ್ಲ. ಡೆಮೊಕ್ರಾಟ್ಸ್ ಬಂತು ಅಂತ ಹೇಳಿದ್ರೆ ಯಾವಾಗ್ಲೂ ಸ್ವಲ್ಪ ಅವರ ಪಾಲಿಸೀಸು ಇಂಡಿಯಾಕ್ಕೆ ಅಷ್ಟೊಂದು ಫೇವರಬಲ್ ಆಗಿರಲ್ಲ. ರಿಪಬ್ಲಿಕನ್ಸ್ ಬಂದಾಗ ಇಂಡಿಯಾಕ್ಕೆ ಫೇವರಬಲ್ ಆಗಿರ್ತಾರೆ. ಟ್ರಂಪ್ ಅಂತ ಒಂದು ಲೀಡರ್ಶಿಪ್ ಬಂದಾಗ ಚೈನಾನು ಕೂಡ ಹದ್ದುಬಸ್ತಲ್ಲಿ ಇರ್ತಾರೆ. ಅದೇ ರೀತಿಯಲ್ಲಿ ಪಾಕಿಸ್ತಾನ ಇಂಥವ್ರಿಗೆಲ್ಲ ಯಾರು ಹೆಚ್ಚು ಮಹತ್ವ ಕೊಡಲ್ಲ. ಇದು ನಮಗೆ ಟ್ರಂಪ್ ಬಂದಾಗ ನಮಗೆ ಯಾವಾಗಲೂ ಅಡ್ವಾಂಟೇಜ್ ಜಾಸ್ತಿ ಇರ್ತದೆ. ರಿಪಬ್ಲಿಕನ್ಸ್ ಯಾವಾಗಲೇ ಬಂದರೂ ಕೂಡ ನಮಗೆ ಅಡ್ವಾಂಟೇಜ್ ಇದೆ. ಈ ಹಿಂದೆ ಜಾರ್ಜ್ ಬುಷ್ ಇದ್ದಾಗಲೂ ಕೂಡ ಅಫ್ಘಾನಿಸ್ತಾನವನ್ನ ಜಾರ್ಜ್ ಬುಷ್ ಫಿನಿಶ್ ಮಾಡಿದ್ರಿಂದಾಗಿ ಇಂಡಿಯಾಕ್ಕೆ ಲಾಭ ಆಯ್ತು. ಅದರಿಂದ ರಿಪಬ್ಲಿಕನ್ಸ್ ಇದ್ದಾಗ ಯಾವಾಗಲೂ ಇಂಡಿಯಾಕ್ಕೆ ಒಂದು ಫೇವರಬಲ್ ಆದಂತ ಒಂದು ವಾತಾವರಣ ಇರುತ್ತೆ.
ಇನ್ನು ಒಂದು ಶಬ್ದಗಳಲ್ಲಿ ಇವುಗಳನ್ನು ಹೇಳುವುದಾದ್ರೆ ಭಾರತ, ಭಾರತ,
ಭಾರತ ಒಂದು ಬಹಳ ಸಂದಿಗ್ಧವಾದಂತಹ ಒಂದು ಸನ್ನಿವೇಶದಲ್ಲಿದೆ. ಒಂದು ಇಂಟರ್ನಲ್ ಥ್ರೆಟ್, ನಮ್ಮೊಳಗಡೆ ಇರುವಂತಹ ಮತಾಂಧರು, ಮತಾಂತರಿಗಳು, ಇವರನ್ನೂ ಕೂಡ ನಾವು ಎದುರಿಸಬೇಕು, ಇವರನ್ನು ಕೂಡ ಮಟ್ಟ ಹಾಕಬೇಕು. ಇನ್ನೊಂದ್ ಕಡೆ ಎಕ್ಸ್ಟರ್ನಲ್ ಥ್ರೆಟ್ ಆಗಿ ಇವತ್ತು ಬಾಂಗ್ಲಾದೇಶ್ ಇರ್ಬೋದು, ಮ್ಯಾನ್ಮಾರ್ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಪಾಕಿಸ್ತಾನ್ ಇರ್ಬೋದು, ಭೂಟಾನ್ ಇರ್ಬೋದು, ನೇಪಾಳ ಇರ್ಬೋದು, ನಮ್ಮನ್ನ ಸರೌಂಡ್ ಮಾಡಿರೋ ಅಷ್ಟೂ ರಾಷ್ಟ್ರಗಳು ನಮ್ಮಲ್ಲಿ ಇವತ್ತು ನಮಗೆ ಫೇವರಬಲ್ ಆಗಿಲ್ಲ. ಅದ್ರ ಜೊತೆಗೆ ಚೈನಾ ಒಂದು ಬಿಗ್ಗೆಸ್ಟ್ ಥ್ರೆಟ್ ಆಗಿ ಇವತ್ತು ಎಮರ್ಜ್ ಆಗಿದೆ. ಹಾಗಾಗಿ ಆಂತರಿಕ ಶತ್ರುಗಳು, ಬಾಹ್ಯ ಶತ್ರುಗಳು ಎರಡರಿಂದಲೂ ಕೂಡ ಈಕ್ವಲ್ ಅಪಾಯವನ್ನ ಎದುರಿಸ್ತಾ ಇರುವಂತಹ ಒಂದು ಸನ್ನಿವೇಶದಲ್ಲಿದೆ. ಹಾಗಾಗಿ ಭಾರತೀಯರೆಲ್ಲ ಒಗ್ಗಟ್ಟಿನಿಂದ ಇರಬೇಕು. ಆ ಒಗ್ಗಟ್ಟಾದ್ರೆ ಮಾತ್ರ ಭಾರತ ಭಾರತವಾಗಿ ಉಳಿಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಈ ಕಜಕಿಸ್ತಾನ, ತುರ್ಕಮೆನಿಸ್ತಾನ, ಕಿರ್ಗಿಸ್ತಾನ, ಪಾಕಿಸ್ತಾನ ತರ ಭಾರತವನ್ನು ಹಿಂದೂಸ್ತಾನ ಮಾಡಕ್ ಬಿಡ್ತಾರ ಅವರು.
ನರೇಂದ್ರ ಮೋದಿ,
ನರೇಂದ್ರ ಮೋದಿ ಸದಾ ದೇಶದ ಬಗ್ಗೆ ಚಿಂತಿಸುವಂತಹ ಹಾಗೂ ಶ್ರಮಿಸುವಂತಹ ಒಬ್ಬ ಮಹಾನ್ ನಾಯಕ.
LK Advani,
ಇವತ್ತು ಬಿಜೆಪಿ ಏನಾಗಿದೆ, ಇವತ್ತು ಬಿಜೆಪಿ ಸ್ವಂತ ಶಕ್ತಿಯಿಂದ ಅಧಿಕಾರಕ್ಕೆ ಬರೋದಕ್ಕೆ ಕಾರಣವಾಗಿದ್ರೆ ಅದಕ್ಕೆ ಲಾಲ್ ಕೃಷ್ಣ ಅಡ್ವಾಣಿ ಅವರು, ಅವರ ದೊಡ್ಡ ಕೊಡುಗೆ ಇದೆ. ನನಗೆ ನನ್ನ ದೃಷ್ಟಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಅಡ್ವಾಣಿ ಅವರಿಂದಾಗಿ ಇವತ್ತು ಬಿಜೆಪಿ ಈ ಸ್ಥಿತಿಯಲ್ಲಿ ಇದೆ.
ಸಿದ್ದರಾಮಯ್ಯ,
ಸಿದ್ದರಾಮಯ್ಯ ಒಂದು ನೆಲದಿಂದ ಎದ್ದು ಬಂದಂತಹ ಒಬ್ಬ ದೊಡ್ಡ ಮಾಸ್ ಲೀಡರ್.
ವಿಜಯೇಂದ್ರ,
ನನ್ಗೆ ವಿಜಯೇಂದ್ರ ಅವರಿಗೆ ಅಧಿಕಾರ ಸಿಕ್ಕಿದೆ. ಅವರ ಯೋಗ್ಯತೆಯನ್ನು ಇವಾಗ ಪ್ರೂವ್ ಮಾಡ್ಬೇಕೇ ಹೊರತು ಅವ್ರು ಇಲ್ಲಿವರೆಗೂ ಕೂಡ ಅವ್ರು ವಿಜಯೇಂದ್ರ ಯಡಿಯೂರಪ್ಪ ಆಗಿದ್ರೆ ಇನ್ನು ವಿಜಯೇಂದ್ರ ಆಗಿ ಅವ್ರು ಪ್ರೂವ್ ಮಾಡ್ಬೇಕಾಗಿದೆ.
ರಾಜಕೀಯ,
ಬಹಳ ಒಳ್ಳೆಯ ಕ್ಷೇತ್ರ. ಜನರ ಬಗ್ಗೆ, ಜನರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಪ್ರಾಮಾಣಿಕ ಕಾಳಜಿ, ಆಸಕ್ತಿ, ಬದ್ಧತೆ ಇದ್ರೆ.
ಪತ್ರಿಕೋದ್ಯಮ.
ಪತ್ರಿಕೋದ್ಯಮ ರಾಜಕೀಯವನ್ನು ಸರಿ ಮಾಡುವಂತಹ, ರಾಜಕಾರಣಿಗಳನ್ನ ಕಿವಿ ಹಿಂಡುವಂತಹ ಒಂದು ಅದ್ಭುತವಾದಂತಹ ಅವಕಾಶವನ್ನ ತನ್ನ ಪ್ರಾಮಾಣಿಕತೆ ಮುಖಾಂತರ ಇಟ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಕ್ಷೇತ್ರ.
ಯುವ ಜನತೆ?
ಒಂದ್ ರೀತಿ ಡೈರೆಕ್ಷನ್ ಲೆಸ್ ಆಗಿದ್ದಾರೆ. ಅವರಿಗೆ ಕೆಲಸವನ್ನ, ಜಾಬನ್ನ ಪಡ್ಕೊಳ್ಳುವಂಥದ್ದೇ ಅವ್ರದ್ದು ಜೀವನದ ಉದ್ದೇಶವಾಗಿದೆ. ಅವರ ದೇಶದ ಬಗ್ಗೆನೂ ಕೂಡ ಅವ್ರು ಯೋಚನೆ ಮಾಡಬೇಕು.
ಪ್ರತಾಪ್ ಸಿಂಹ.
ಸದ್ಯಕ್ಕೆ ಏನು ಹಿಂದುತ್ವದ ಬಗ್ಗೆ ಹೆಚ್ಚು ನಾನು ಯೋಚನೆ ಮಾಡ್ತಾ ಇರುವಂತಹ ಒಂದು ಕಾಲಘಟ್ಟದಲ್ಲಿದ್ದೀನಿ. ಯಾಕೆಂತಂದ್ರೆ ಅಧಿಕಾರ ಇದ್ದಾಗ ನನ್ನ ಕಾನ್ಸ್ಟಿಟ್ಯೂನ್ಸಿನ ಬೆಳೆಸ್ತಾ ಇದ್ದೆ. ಈಗ ಅಧಿಕಾರ ಇಲ್ದಲೇ ಇರೋದ್ರಿಂದ ಹಿಂದೂಗಳನ್ನ ಒಂದು ಮಾಡುವಂತಹ, ಈ ಜಾತಿ ಭಾವನೆಯನ್ನು ಹೋಗಲಾಡಿಸುವಂತಹ ಒಂದು ಕಾಯಕದಲ್ಲಿ ತೊಡಗಿರುವಂತಹ ವ್ಯಕ್ತಿ.
ಪ್ರತಾಪ್ ಸಿಂಹ ಅವರು ಒಬ್ಬ ಪತ್ರಕರ್ತರಾಗಿ ಇಂದಿನ ಯುವ ಪತ್ರಕರ್ತರಿಗೆ ಏನ್ ಹೇಳ್ತಾರೆ?
ಪತ್ರಿಕೋದ್ಯಮನೂ ಕೂಡ ಬಹಳ ಒಳ್ಳೆಯ ಕ್ಷೇತ್ರ. ಅದ್ರ ಬಗ್ಗೆ ಆಸಕ್ತಿ ಇಟ್ಕೊಳ್ಳಿ, ಚೆನ್ನಾಗಿ ಕಲೀರಿ. ದಯವಿಟ್ಟು ಟಿವಿ ಜರ್ನಲಿಸಮ್ ಇಂದ ಪ್ರಭಾವಿತರಾಗಬೇಡಿ. ಯಾರನ್ನಾರು ಒಂದು ಮೈಕ್ ಇಟ್ಕೊಂಬಿಟ್ಟು ಏನೋ ಒಂದ್ ರೀತಿ ಅವರನ್ನ ಅವಮಾನ ಮಾಡುವಂತ ಪ್ರಶ್ನೆ ಕೇಳುವಂಥದ್ದೇ ಪತ್ರಿಕೋದ್ಯಮ ಅಲ್ಲ. ಪತ್ರಿಕೋದ್ಯಮದಲ್ಲಿ ಸಹ ತುಂಬಾ ಸಾಕಷ್ಟು ಇನ್ಕ್ವಿಸಿಟಿವ್ನೆಸ್ ಇರಬೇಕು, ಓದ್ಕೊಂಡಿರ್ಬೇಕು, ತಿಳ್ಕೊಂಡಿರ್ಬೇಕು. ಆ ಥರ ಜ್ಞಾನವನ್ನ ಫಸ್ಟ್ ಹೆಚ್ಚಿಸ್ಕೊಳ್ಳುವಂತ ಕೆಲಸವನ್ನ ಪತ್ರಕರ್ತರ ಆಗ್ಬೇಕು ಅಂತ ಆಸೆ ಪಡುವಂತವ್ರು ಮಾಡ್ಕೊಳ್ಬೇಕು. ಇಲ್ಲ ಅಂತಂದ್ರೆ ತುಂಬಾ ಒಂಥರ ಕೆಟ್ಟದಾಗಿ ಪ್ರಶ್ನೆ ಕೇಳುವಂಥದ್ದೇ ಪತ್ರಿಕೋದ್ಯಮ ಅಂತ ನೀವು ಭಾವಿಸಿದ್ರೆ ದಯವಿಟ್ಟು ಪತ್ರಿಕೋದ್ಯಮಕ್ಕೆ ಬರಬೇಡಿ.
ಕೊನೆಯದಾಗಿ ವಿವೇಕಾನಂದ ಕಾಲೇಜಿನ ಬಗ್ಗೆ, ವಿವೇಕಾನಂದ ವಿದ್ಯಾಸಂಸ್ಥೆಯ ಬಗ್ಗೆ ಪ್ರತಾಪ್ ಸಿಂಹ ಅವರು ಏನ್ ಹೇಳ್ತಾರೆ ಅನ್ನುವಂಥದ್ದು.
ವಿವೇಕಾನಂದ ಕಾಲೇಜು ಪುತ್ತೂರಿನಲ್ಲಿ ಹಿಂದೆ ಮಾಯಾರಾವ್ ಕೇಸ್ ಆದಾಗಿರ್ಬೋದು, ಸೌಮ್ಯ ಭಟ್ ಕೇಸ್ ಆದಾಗಿರ್ಬೋದು, ಎಲ್ಲ ಸಂದರ್ಭದಲ್ಲೂ ಕೂಡ ಹೋರಾಟ ಮಾಡಿದಂತಹ ಇಲ್ಲಿ ವಿದ್ಯಾರ್ಥಿಗಳಿಗೆ ಆ ಥರದೊಂದು ಹಿನ್ನೆಲೆನೂ ಕೂಡ ಇದೆ. ಹೇಳಿ ಕೇಳಿ ಸ್ವಾಮಿ ವಿವೇಕಾನಂದರ ಹೆಸರನ್ನು ಇಟ್ಕೊಂಡಿದೆ. ಇಲ್ಲ ವಿದ್ಯಾರ್ಥಿಗಳು ಅಂತ ಹೇಳಿದಾಗ ಒಂದು ರಾಷ್ಟ್ರಭಕ್ತಿಯನ್ನ ಮೂಡಿಸುವಂತ ಒಂದು ವಾತಾವರಣದಲ್ಲಿ ಬೆಳೀತಾ ಇರೋರು ಅಂತ ಹೇಳ್ಬಿಟ್ಟು ಸಹಜವಾಗಿ ಎಲ್ಲರಿಗೂ ಅನ್ನಿಸ್ತದೆ. ದಕ್ಷಿಣ ಕನ್ನಡದಲ್ಲಿ ಬೇರೆಲ್ಲ ಕಾಲೇಜುಗಳಿಗೆ ಮಾದರಿಯಾಗುವಂತಹ ಮೇಲ್ಪಂಕ್ತಿ ಹಾಕಿಕೊಡುವಂತಹ ಒಂದು ವಾತಾವರಣ ಇಲ್ಲಿದೆ ಅಂತ ಭಾವಿಸ್ತೀನಿ.
ಎಸ್, ಧನ್ಯವಾದಗಳು ಪ್ರತಾಪ್ ಸಿಂಹ ಅವರೇ. ಎಷ್ಟು ಹೊತ್ತು ನಿಮ್ಮ ಅಂತರಂಗದ ಮಾತುಗಳನ್ನು ನಮ್ಮ VIKASANA TVಯಲ್ಲಿ ಹಂಚಿಕೊಂಡಿದ್ದೀರಿ. ಧನ್ಯವಾದಗಳು.